ಮಠಕ್ಕೆ ಭೇಟಿ ಕೊಟ್ಟಿದ್ರು ಕುಮಾರಸ್ವಾಮಿ ಅವರು, ಮೈತ್ರಿ ಪಕ್ಷದ ನಾಯಕರು ಎಲ್ಲರೂ ಕೂಡ ಭೇಟಿ ಕೊಟ್ಟಿದ್ರು. ಇದನ್ನ DCM ಅವರು ಒಂದು ಮಾತು ಹೇಳಿದ್ದಾರೆ, ಸರ್ಕಾರ ಬೀಳಿಸಿದವರ ಜೊತೆಗೆ ಮಠಕ್ಕೆ ಹೋಗಿ ಇರೋದು ಎಷ್ಟು ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡಿದ್ದಾರೆ.
ಇದರಲ್ಲಿ ಎರಡಿದೆ. ಒಂದು, ಹಿಂದೆ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆದಾಗಲೂ ಕೂಡ JDS ಅವರು ಆಗ ವಿತ್ಡ್ರಾ ಮಾಡಿಕೊಂಡ್ರು. ಆಗ ಯಡಿಯೂರಪ್ಪ ಅವರು ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಬಂತು 2008ರಲ್ಲಿ. ಮೊನ್ನೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ BJPಯವರೇ ಸರ್ಕಾರ ಬೀಳಿಸಿದ್ದು, ಇಡೀ ದೇಶಕ್ಕೆ ಗೊತ್ತಿರ್ತಕ್ಕಂಥದ್ದು. ಇವ್ರ ಸರ್ಕಾರನ ಅವ್ರು ಬೀಳಿಸಿದ್ರು, ಅವ್ರ ಸರ್ಕಾರನ ಇವ್ರು ಬೀಳಿಸಿದ್ರು. ಈಗ ಇಬ್ಬರೂ ಸೇರಿ ನಿನ್ನೆ ಮಠಕ್ಕೆ ಹೋಗಿದ್ದಾರೆ. ಅದೇನು ತಪ್ಪೇನೂ ಇಲ್ಲ, ನಾವು ಹೋಗಿದ್ವಿ, ಅವರು ಹೋಗಿದ್ದಾರೆ. ಆದರೆ ಹಿಂದೆ ನಡೆದಂಥದ್ದನ್ನು ಶಿವಕುಮಾರ್ ಅವರು ಜ್ಞಾಪಿಸ್ಕೊಂಡು ಹೇಳಿದ್ದಾರೆ ಅಷ್ಟೆ.
ಸರಿ, ಕುಮಾರಸ್ವಾಮಿ ಕೂಡ ಅದೇ ಹೇಳಿದ್ದಾರೆ ಸರ್.
ಸರ್, ಒಕ್ಕಲಿಗ ಸರ್ಕಾರವನ್ನ ಪತನಗೊಳಿಸಿದವರು ಅಂತ ಹೇಳಿದ್ದಾರೆ ಸರ್.
ಸರ್ ಮಾಡಿದವ್ರ ಜೊತೆ ಹೋಗಿದ್ದಾರೆ ಅಂತ ಹೇಳಿ ಸರ್ ಅವರು.
ಹಾಂ, ಹೌದು. ಈಗ ಕುಮಾರಸ್ವಾಮಿ ಅವರಾದ್ಮೇಲೆ ಯಡಿಯೂರಪ್ಪ ಅವರು CM ಆಗಬೇಕಾಗಿತ್ತು, ಆಗ ಅವಕಾಶ ಆಗಲಿಲ್ಲ ಅಲ್ವಾ? ರಾಜೀನಾಮೆ ಯಾಕೆ ಕೊಟ್ಟರು ಯಡಿಯೂರಪ್ಪ 2008ರಲ್ಲಿ? 20-20 ತಿಂಗಳು ಮಾತಾಡ್ಕೊಂಡಿದ್ರಲ್ಲ, ಯಾಕೆ ಕೊಟ್ಟರು? ಇವರು ಬೆಂಬಲ ಕೊಡಲಿಲ್ಲ, ಅದಕ್ಕೆ ರಾಜೀನಾಮೆ ಕೊಡೋ ಪರಿಸ್ಥಿತಿ ಬಂತು. ಮೊನ್ನೆ ಕುಮಾರಸ್ವಾಮಿ ಅವರ ಸರ್ಕಾರವನ್ನು ಬೀಳಿಸಿದ್ದೇ BJPಯವರು, ಇಡೀ ದೇಶಕ್ಕೆ ಗೊತ್ತು.
ಸರ್, ಕುಮಾರಸ್ವಾಮಿ
ಅದಕ್ಕೆ ಅಂಥವ್ರನ್ನ ಕರ್ಕೊಂಡು ಹೋಗಿದ್ದಾರೆ ಅಂತ, ಅಂಥವ್ರನ್ನ ಕರ್ಕೊಂಡು ಹೋಗಿದ್ದಾರೆ ಸ್ವಾಮೀಜಿಗಳನ್ನ ಭೇಟಿ ಮಾಡ್ಸೋದಕ್ಕೆ ಅಂತ.
ಹಾಂ, ಈಗ ವಿಧಿ ಇಲ್ಲ. ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ ಇಬ್ಬರಿಗೂ ಕೂಡ ಏನಾಗಿದೆ,
Nirmalanandanatha Swamijiಗಳ ಫೋನ್ ಟ್ಯಾಪಿಂಗ್ ವಿಚಾರ 2019ರಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಮುನ್ನೆಲೆಗೆ ಬಂದಿತ್ತು.
JDSಗೆ ಕೇವಲ 11% ವೋಟ್ ಬಂತು.
ಸಮ್ಮಿಶ್ರ ಸರ್ಕಾರ ಬೀಳುವಂತಹ ಸಂದರ್ಭದಲ್ಲಿ ಸ್ವಾಮೀಜಿಗಳ ಫೋನ್ ಅನ್ನು ಕೂಡ ಟ್ಯಾಪ್ ಮಾಡಲಾಗ್ತಿತ್ತು ಅನ್ನುವಂತಹ ವಿಚಾರ ರಾಜಕೀಯವಾಗಿಯೂ ಕೂಡ ಒಂದಷ್ಟು ಕಿಡಿಕಾರವಾಗಿತ್ತು.
BJPಗೂ ಮತಗಳಿಕೆ ಕಡಿಮೆ ಆಯಿತು. ವಿಧಿ ಇಲ್ಲದೆ ಇಬ್ಬರು ಒಂದಾಗಿದ್ದಾರೆ, ಅಥವಾ ಕೇಂದ್ರದ ನಾಯಕರ ಒತ್ತಡದಿಂದ ಇಬ್ಬರು ಕೂಡ ಒಂದಾಗಿದ್ದಾರೆ.
ಇದೀಗ ಮತ್ತೆ ನಾಯಕರು ಕೂಡ ಸಂಬಂಧಪಟ್ಟ ಹಾಗೆ ಚಲುವರಾಯಸ್ವಾಮಿ ಅವರು ಅದನ್ನ ಮತ್ತೆ ಕೆದಕುವಂತ ಕೆಲಸವನ್ನ ಮಾಡಿದ್ದಾರೆ.
BJP ಮತ್ತು ರಾಷ್ಟ್ರ ಮಟ್ಟದಲ್ಲಿರ್ತಕ್ಕಂಥವರು
ಹಿಂದಿನ ಸಮ್ಮಿಶ್ರ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರೇ ಸಿಎಂ ಆಗಿದ್ದಾಗ Nirmalanandanatha Swamijiಗಳ ಫೋನ್ ಅನ್ನ ಟ್ಯಾಪ್ ಮಾಡಿದವರು ಯಾರು ಅನ್ನುವಂತ ಪ್ರಶ್ನೆಯನ್ನ ಈಗ ಚಲುವರಾಯಸ್ವಾಮಿ ಅವರು ಎತ್ತಿದ್ದಾರೆ.
ಅವರ ಒತ್ತಡದಿಂದ ಆಗಿರ್ಬೋದು. ಇಲ್ಲಾಂದರೆ ನನ್ನ ಊಹೆ ಏನು ಅಂದರೆ, ಮೊನ್ನೆ 5 ರಾಜ್ಯಗಳ ಚುನಾವಣೆ ಆಯಿತು. ಆ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ 4 ಕೋಟಿ 90 ಲಕ್ಷ ವೋಟ್ ಬಂತು.
ಆ ಪ್ರಶ್ನೆಗೆ ಡಿಕೆ ಶಿವಕುಮಾರ್ ಅವರು ಕೂಡ ಒಂದು ರೀತಿಯಲ್ಲಿ ಭಾವುಕರಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಡಿಕೆ ಶಿವಕುಮಾರ್ ಅವರ ಮಾತುಗಳು ಒಂದಷ್ಟು ಮಾರ್ಮಿಕವಾದ ಒಂದು ಉತ್ತರವನ್ನು ಕೂಡ ಡಿಕೆ ಶಿವಕುಮಾರ್ ಅವರು ನೀಡಿದ್ದಾರೆ ಶಿವಕುಮಾರ್ ಅವರು.
BJPಗೆ 5 ರಾಜ್ಯಗಳ ಚುನಾವಣೆಯಲ್ಲಿ ಅವರು 3 ರಾಜ್ಯಗಳಲ್ಲಿ ಅಧಿಕಾರಕ್ಕೆ ಬಂದರೂ ಕೂಡ ಅವರಿಗೆ ಬಂದಂಥ ಓಟು 4 ಕೋಟಿ 80 ಲಕ್ಷ.
ಈಗ ಈ ವಿಚಾರ ಮಾತಾಡೋದು ಬೇಡ, ಒಂದಷ್ಟು ದಾಖಲೆಗಳಿದಾವೆ ಅನ್ನುವಂಥ ಮಾತನ್ನ ಡಿಕೆ ಶಿವಕುಮಾರ್ ಅವರು ಪ್ರಸ್ತಾಪ ಮಾಡಿದ್ದಾರೆ. ಜೊತೆಗೆ ಸ್ವಾಮೀಜಿಗಳ ಫೋನ್ ಟ್ಯಾಪ್ ಮಾಡಿದಂತಹ ವಿಚಾರ ನನ್ನ ಮನಸ್ಸಿಗೆ ನೋವಾಗ್ತಾ ಇದೆ, ಮುಂದಿನ ಸಂದರ್ಭದಲ್ಲಿ ಮಾತನಾಡ್ತೀನಿ ಅನ್ನುವಂಥ ಮಾತನ್ನ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ.
ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ 10 ಲಕ್ಷ ಓಟ್ ಜಾಸ್ತಿ ಬಂತು. ಇದು ಗಾಬರಿಯಾಗಿ ಅಮಿತ್ ಶಾ ಅವರು ಮತ್ತು ಮೋದಿಯವರು ದೇಶದ ಎಲ್ಲ ಭಾಗದಲ್ಲಿರ್ತಕ್ಕಂಥ ಲೋಕಲ್
ಇದರ ಜೊತೆಗೆ HD Kumaraswamy ಅವರಿಗೆ ಈ ಎಲ್ಲ ಆರೋಪಗಳಿಗೂ ಕೂಡ ಒಂದಷ್ಟು ತಿರುಗೇಟು ನೀಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಕುಮಾರಸ್ವಾಮಿ ಅವರು ಪ್ರಕಾರ
ಲೋಕಲ್ ಪಾರ್ಟೀಸ್ ಇದೆಯಲ್ಲ ಅವ್ರ ಜೊತೆ ಅಲಿಯನ್ಸ್ ಮಾಡ್ಕೊಂಡಿದ್ದು, ಮತ್ತು
ಪ್ರಯತ್ನವನ್ನ ಯಾಕೆ ಕೈ ಹಾಕಿದ್ರಿ? ಅಪಪ್ರಚಾರದ ಮೂಲಕ ಕಾಂಗ್ರೆಸ್ ಈ ಚುನಾವಣೆಯನ್ನು ಗೆಲ್ಲೋದಕ್ಕೆ ಹೊರಟಿದೆ ಅನ್ನುವಂತ ಒಂದು ಕಟುವಾದಂತಹ ಉತ್ತರವನ್ನು ಕೊಟ್ಟಿದ್ದಾರೆ.
ದೆಹಲಿ CMನ ಡೆಲ್ಲಿಗೆ ಇದು ಜೈಲಿಗೆ ಕಳಿಸಿದ್ದು, ಸುನೇರವನ್ನು ಜೈಲಿಗೆ ಕಳಿಸಿದ್ದು, ಮತ್ತು ಬಿಹಾರಲ್ಲಿ ಸರ್ಕಾರ ಬದಲಾವಣೆ ಇದ್ದು, ಇದೆಲ್ಲ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಹೆಚ್ಚು ಮತ ಬಂತು ಅಂತೇಳಿ ಗಾಬರಿಯಾಗಿ ಮಾಡಿರ್ತಕ್ಕಂಥದ್ದು.
ಯಡಿಯೂರಪ್ಪ ಕೇವಲ ಟೀಕೆಗಳು ಅನ್ನುವಂತಹ ರೀತಿಯಲ್ಲಿ ಕಂಡುಬಂದರೂ ಕೂಡ ಹಳೆಮೈಸೂರು ಭಾಗದಲ್ಲಿ ಒಕ್ಕಲಿಗ ನಾಯಕತ್ವಕ್ಕಾಗಿ ನಡೀತಾ ಇರುವಂತಹ ದೊಡ್ಡ ಮಟ್ಟಿನ ಸಮರ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟವಾಗಿದೆ. ಇದೇ ಕಾರಣಕ್ಕೋಸ್ಕರ ಈಗ ಮಂಡ್ಯ ಅಖಾಡದಲ್ಲಿ ಕುಮಾರಸ್ವಾಮಿ ಅವರೇ ನಿಂತಿರೋ ಕಾರಣಕ್ಕೋಸ್ಕರ
ಸರ್, ಹಿಂದಿನ ಮೈತ್ರಿ ಸರ್ಕಾರ ಪತನ ಆಗೋದಕ್ಕೆ ಕಾಂಗ್ರೆಸ್ ನಾಯಕರೇ ಕಾರಣ.
ಇಲ್ಲ,
14 ಜನ ಕಾಂಗ್ರೆಸ್ ಶಾಸಕರು ರಾಜೀನಾಮೆ ಕೊಟ್ಟಿದ್ರು.
ಈಗ ರಾಜೀನಾಮೆ ಕೊಡಿಸಿದಾರೆ ಯಾರು?
ಸಿದ್ದರಾಮಯ್ಯ ಅವರು ಲೋಕಸಭೆ ಚುನಾವಣೆದ ಬಳಿಕ ಮೈತ್ರಿ ಸರ್ಕಾರ ಇಲ್ಲ
ಅವರ ಆಶೀರ್ವಾದ
ಈಗ ಒಂದು ನಿಮಿಷ, ಈಗ ಒಂದು ಈಗ
ಅಂತ ಹೇಳಿದ್ರು. ಆಡಿಯೋ ಕಡೆ ಬಿಡುಗಡೆ ಆಗಿತ್ತು ಅಂತ ಹೇಳಿ ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ.
ಜವಾಬ್ದಾರಿಯನ್ನ ತಾವು ತೆಗೆದುಕೊಂಡು
ಅವ್ರು ಇವನ್ನೆಲ್ಲ ರಾಜೀನಾಮೆ ಕೊಡಿಸಿದಾರೆ ಯಾರು?
ಪ್ರಯತ್ನ ಮಾಡಿದ್ರು.
ಸಿದ್ದರಾಮಯ್ಯ ಅಂತ ನೇರವಾಗಿ ಹೇಳ್ತಾ ಇದ್ದಾರೆ ಸರ್ ಕುಮಾರಸ್ವಾಮಿ ಅವರು.
ಈಗ ಇವರೆಲ್ಲ ಏನೇನು ಮಾಡಿದ್ರು ರಾಜೀನಾಮೆ ಕೊಡಿಸೋದಕ್ಕೆ ಅನ್ನೋದಕ್ಕಿಂತಲೂ
ಕೊಟ್ಟಂತೆ ಕಾಣ್ತಾ ಇದೆ. ಇದೇ ಕಾರಣಕ್ಕೋಸ್ಕರ ಸಮ್ಮಿಶ್ರ ಸರ್ಕಾರವನ್ನ ಬೀಳಿಸೋದ್ರ ಜೊತೆಗೇನೆ ಕುಮಾರಸ್ವಾಮಿ ಅವರು ಸಾಥ್ ಕೊಡ್ತಾ ಇದ್ದಾರೆ. ಅವರ ಟೀಕೆಯನ್ನ ಇದರ ಬಗ್ಗೆ ವಿಮರ್ಶೆ ಮಾಡ್ತಾ ಇದ್ದಾರೆ.
ಎಲ್ರಿಗಿಂತಲೂ ಚೆನ್ನಾಗಿ ನನಗೆ ಗೊತ್ತು.
ಯಾಕಂದ್ರೆ ನೀವು ಕೂಡ ಒಂದ್ ಹೆಜ್ಜೆ ಆಚೆ ಇಟ್ಟಿದ್ರೆ ಅಂತ ಸರ್
ಇಲ್ಲ, ನಾನು ನಮ್ಮ ಪಕ್ಷದ ರಾಜೀನಾಮೆ ಕೊಟ್ಟು ಯಾವ ಪಕ್ಷಕ್ಕೂ ನಾನೇನು ಸೇರಿರಲಿಲ್ಲ.
ಕೆಲಸವನ್ನ ಮಾಡ್ತಾ ಇದ್ದಾರೆ.
ಅಲ್ಲ, ಚರ್ಚೆ ಮಾಡಿದ್ರಿ ಅಂತ.
ಚರ್ಚೆ ಮಾಡಿದ್ರಿ ಅಂತ ಸರ್ ಕಾಂಗ್ರೆಸ್ ಬಿಡೋದಕ್ಕೆ.
ಇಲ್ಲ ಇಲ್ಲ, ಅದೆಲ್ಲ ಸರ್ ಕಾಂಗ್ರೆಸ್ ಬೈ ಬ್ಲಡ್ ಕಾಂಗ್ರೆಸ್ ನಾನು,
ಇದು ಎಲ್ಲಿಂದ ಎಲ್ಲಿಗೆ
ಇಲ್ಲ, ನಿಮ್ಮ ಆ ಸಿಟ್ಟು ಯಾರ ವಿರುದ್ಧ ಇತ್ತು ಸರ್?
ಬೈ ಬರ್ತ್ ಕಾಂಗ್ರೆಸ್ ನಾನು.
ಸಿದ್ದರಾಮಯ್ಯ ವಿರುದ್ಧನ, DK Shivakumar ವಿರುದ್ಧ ಇತ್ತ ಸರ್? ಆಗ
ಆಗ
ಆವಾಗಿಂದ ಕತೆ ಇವಾಗ ಯಾಕೆ ಮಾತಾಡ್ತಾರೆ?
ಅಲ್ಲ, ಅದೇ ಚರ್ಚೆ ಆಗ್ತಿರೋದು ಸರ್ ಈಗ.
ಅದೇ ಚರ್ಚೆ ಆಗ್ತಿದೆ ಸರ್, ಕಾಂಗ್ರೆಸ್ನವರು ಬೀಳ್ಸಿದ್ರು ಸರ್ಕಾರ ಅಂತ.
ಸರ್,
ಇಲ್ಲ ಇಲ್ಲ, ಈಗ
ಮುಗ್ದೋಗಿರೋ ಕತೆನೇ ಈಗ ಮತ್ತೆ ರಿಕಾಲ್ ಆಗ್ತಾ ಇದೆ.
ರೀಓಪನ್ ಮಾಡ್ತಾರ ಸರ್ ಎಲ್ಲ.
ಈ ಸರ್ಕಾರನ ಯಾರ್ಯಾರು ಬೀಳಿಸ್ರು ಅಂತೇಳಿ BJP ಮುಖಂಡರು ಯಾರ್ಯಾರು ಏನೇನು ಮಾಡಿದ್ರು ಅಂತೆಲ್ಲ ಗೊತ್ತಿದೆ. ಅದು ಯಾಕೆ ಸುಮ್ಮನೆ ಈಗ ಸುಮ್ಮನೆ ಕೆಸರೆರ್ಚುತ್ತಾ ಅಷ್ಟೇ, ನಮ್ಮ ಮೇಲೆ ಕೆಸರೆರ್ತಾರೆ ಅಷ್ಟೇ. ಈಗ ಅವಾಗ ಯಡಿಯೂರಪ್ಪ ಅವ್ರ ಸರ್ಕಾರ ನಾವು ಬೀಳಿಸುವ ನಮಗೆ ಸಂಬಂಧನೇ ಇಲ್ಲ. ಕುಮಾರಸ್ವಾಮಿ ಅವ್ರ ಸರ್ಕಾರ ಬೀಳಿಸಿದ್ದು BJP ಅವರೇ, ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ.
ಚೆಲುವರಾಯಸ್ವಾಮಿ ಅವರು ಈ ಒಕ್ಕಲಿಗ ಸಮುದಾಯದ ಎರಡನೇ ಮಠವನ್ನ ಕಟ್ಟುವಂತ ಅನಿವಾರ್ಯತೆ ಏನಿತ್ತು ಅಂತೇಳಿ ಚೆಲುವರಾಯಸ್ವಾಮಿ ಅವರು ಹೇಳಿದ್ದಾರೆ ಸರ್. ಅಂದ್ರೆ ಈಗ ಯಾಕೆ ತಂದ್ರ ಆ ವಿಚಾರನ?
ಅದೆಲ್ಲ ಹಳೆಯದಾಗೋಯ್ತು.
ಅಲ್ಲ, ಈಗ ಮತ್ತೆ ಬಂದಿದೆಯಲ್ಲ ಸರ್
ಯಾವುದು
ಸರಿಗ ನಿರ್ಮಲಾನಂದ ಸ್ವಾಮೀಜಿಗಳ ಫೋನ್ ಟ್ಯಾಪ್ ಅನ್ನ ಮಾಡಲಾಗ್ತಿತ್ತು ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ಅಂತ ಚಲುವರಾಯಸ್ವಾಮಿ ಅವರು ಹೇಳಿದ್ದಾರೆ.
ಒಕ್ಕಲಿಗ ಸಮುದಾಯದ.
ಅದು ಸತ್ಯ ಆಗಿತ್ತ ಆ ಕಾಲದಲ್ಲಿ? ನೀವು ಕೂಡ ಸಚಿವರಾಗಿದ್ದೀರಿ
ಆ ಥರ ನಿರ್ಮಲಾನಂದ ಸ್ವಾಮೀಜಿಯವರೇನು ಹೇಳಲಿಲ್ಲ. ಮತ್ತು ಫೋನ್ ಮಾಡ್ತಿದ್ರೋ ಮಾಡ್ತಿಲ್ವೋ ನನಗಂತೂ ಗೊತ್ತಿಲ್ಲ, ಯಾಕೆ ನಾನು ಆ ಗೃಹಮಂತ್ರಿ ಆಗಿರಲಿಲ್ಲ.
ಸರ್. ನಿನ್ನೆ ಕೂಡ ನೀವು ಒಕ್ಕಲಿಗರ ಸಂಘದ ನಿರ್ದೇಶಕರ ಜೊತೆ ಒಂದು ಸಭೆಯನ್ನ ಮಾಡಿದ್ರಿ.
ಚುನಾವಣೆ ಅಲ್ವಾ, ಎಲ್ಲರ ಜೊತೆನೂ ಮೀಟ್ ಮಾಡ್ತೀವಿ. ಇವತ್ತು ಭಾಳ ಜನ ಯೂನಿಯನ್ನವರು, ಬೇರೆ ಬೇರೆ ಸಂಘ ಸಂಸ್ಥೆಗಳವರೆಲ್ಲ ಬಂದಿದ್ದರು. ಎಲ್ಲರ ಬೆಂಬಲ ಕೇಳಬೇಕು ಅಲ್ವಾ? ಯಾಕೆಂದರೆ ಸೌತಲ್ಲಿ ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿ ಲೋಕಸಭೆಗೆ ಆಯ್ಕೆ ಆಗೋದ್ರಲ್ಲಿ ಎರಡನೇ ಮಾತಿಲ್ಲ, ಯಾವುದೇ ಸಂಶಯ ನನಗಂತೂ ಇಲ್ಲ.
ಬೆಂಗಳೂರು ಸೌತಲ್ಲಿ ಹೇಗಿದೆ ಸರ್ ಈಗ? ಗೆಲ್ತಾರೆ ಈ ಬಾರಿ
ಸವಾಲಾಗ್ತಾ ಇದ್ದಾರೆ ಸರ್,
ಹಾಂ,
ಬಿಜೆಪಿ.
ಬಿಜೆಪಿಗೆ ಸವಾಲಾಗ್ತಾ ಇದ್ದಾರೆ.
ಸವಾಲೇನಿಲ್ಲ. ನೀವು ಜೂನ್ 4ಕ್ಕೆ ರಿಸಲ್ಟ್ ಅಲ್ವಾ?